ಕೆಆರ್ಪೇಟೆ ತಾಲೂಕಿನ ಸಂತೆಬಾಚಹಳ್ಳಿಯಲ್ಲಿರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹನುಮ ಜಯಂತಿ ಪ್ರಯುಕ್ತ ವಿಶೇಷ ಪೂಜೆ ಪುನಸ್ಕಾರಗಳು ನಡೆದವು. ಬಳಿಕ ದೇವಾಲಯ ಸಮಿತಿ ಅಧ್ಯಕ್ಷ ನಿವೃತ್ತ ಇಂಜಿನಿಯರ್ ರಮೇಶ್ ಮಾತನಾಡಿ, ಸಂತೆಬಾಚಹಳ್ಳಿಯಲ್ಲಿ ರಕ್ಷಕನಾಗಿ ಶ್ರೀ ವೀರಾಂಜನೇಯ ಸ್ವಾಮಿ ನಿಂತಿದ್ದಾನೆ. ಈಚೆಗೆ ದೇವಾಲಯ ಉದ್ಘಾಟನೆ ಮಾಡಿದ್ದೇವೆ. ಇಂದು ಹನುಮ ಜಯಂತಿ ಪ್ರಯುಕ್ತ ಸಾವಿರಾರು ಮಂದಿ ಭಕ್ತರು ಸೇರಿದ್ದು ಹಬ್ಬ ಆಚರಣೆ ಮಾಡಿದ್ದೇವೆ. ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ, ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಜರುಗಿದೆ. ದೇವರಿಗೆ ಶ್ರೀಮತಿ ನಾಗಮ್ಮ ಪುಟ್ಟಪ್ಪ ಕುಟುಂಬದವರಿಂದ ಬೆಳ್ಳಿ ಕಿರೀಟ ಕೊಡುಗೆಯಾಗಿ ನೀಡಿದ್ದಾರೆ. ಆಂಜನೇಯನಿಗೆ ಬೆಂಗಳೂರಿನ ಶ್ರೀಮತಿ ಲತಾ ಕುಮಾರ್ ಕುಟುಂಬದವರು ಬೆಳ್ಳಿ ಪದಕವನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಉತ್ಸವ ಮೂರ್ತಿಯನ್ನು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಗ್ರಾಮಸ್ಥರು ಹಾಗೂ ಮುಖಂಡರ ಸಹಕಾರದೊಂದಿಗೆ ವಿಜೃಂಭಣೆಯಿಂದ ಹನುಮ ಜಯಂತಿ ನಡೆಯಿತು ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯ ಮಂಜೇಗೌಡ, RTO Prakash, ಅರಣ್ಯ ಇಲಾಖೆ ಅಮಿತ್, ದೇವಾಲಯ ಅಭಿವೃದ್ಧಿ ಸಮಿತಿ ಸದಸ್ಯರಾದ ಸುರೇಶ್, ಹನುಮಂತೇಗೌಡ, ಕುಮಾರ್, ವಕೀಲ ರವಿಕುಮಾರ್, ಹೊನ್ನೇನಹಳ್ಳಿ ಲೋಕೇಶ್, ಕೃಷ್ಣ, ಬ್ಯಾಂಕ್ ಹನುಮಂತೇಗೌಡ, ವೆಂಕಟೇಶ್, ಚೇತನ್, ಸಣ್ಣಪ್ಪ, ಅರಸಯ್ಯ, ಪುಟ್ಟಪ್ಪ, ಅಂಗಡಿ ಲೋಕಿ, ಗಿರೀಶ್, ಉಪನ್ಯಾಸಕ ಮೊಗಣ್ಣ, ಅರ್ಚಕ ಸುರೇಶ್, ರಘುರಾಮ್, ಸಂತೋಷ್ ಕುಮಾರ್, ಶ್ರೀಕಾಂತ್ ಸೇರಿ ಗ್ರಾಮಸ್ಥರು ಇದ್ದರು.